ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾಭಿವೃದ್ಧಿ ಸಮಿತಿಯ ಸರ್ವ ಸದಸ್ಯರ ಸಭೆ ನಡೆಯಿತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶೇಖರಪ್ಪ ಮಾತನಾಡಿ, ನಮ್ಮ ಶಾಲೆಯು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಿಎಂಸಿ ಎಂದು ಆಯ್ಕೆ ಮಾಡಲಾಗಿದೆ. ಈ ಶಾಲೆಯು ನರ್ ಎನ್ಆರ್ಪುರ ತಾಲೂಕಿನ ಮಾದರಿ ಶಾಲೆಯಾಗಿ ಆಯ್ಕೆಗೊಂಡಿದ್ದು, ಪಿಎಂಸಿ ಶಾಲೆಯ ಉದ್ದೇಶ ಐದು ವರ್ಷಗಳಲ್ಲಿ ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು. ಈ ಶಾಲೆಯ ಮೂಲಭೂತ ವ್ಯವಸ್ಥೆ ಕಲ್ಪಿಸುವುದು, ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಾದರಿ ಶಾಲೆಯಾಗಿಸುವುದು. ಮೊದಲ ಹಂತ ಹಂತದಲ್ಲಿ ಸರ್ಕಾರದಿಂದ ಹದಿನಾಲ್ಕು ಲಕ್ಷ ಬಿಡುಗಡೆಯಾಗಿದೆ. ಎಲ್ ಕೆಜಿ, UKG ಶಾಲೆ ಪ್ರಾರಂಭ ಮಾಡಲು ಉದ್ದೇಶಿಸಲಾಗಿದೆ. ಶಿಕ್ಷಕರನ್ನು ನೇಮಿಸಲಾಗಿದೆ ನೇಮಿಸಲಾಗಿದೆ. ಈಗಾಗಲೇ ಎಲ್ ಕೆಜಿಗೆ ಶಾಲೆಗೆ ಹದಿನೆಂಟು ಮಕ್ಕಳು ಬರುತ್ತಿದ್ದು, ಮುಂದಿನ ವರ್ಷ ಯುಕೆಜಿ ಶಾಲೆಯನ್ನು ತೆರೆಯಲಾಗಿದೆ. ಗ್ರಾಮೀಣ ಮಕ್ಕಳಿಗೆ ಸರ್ಕಾರದ ಶಾಲೆಯಲ್ಲಿ ಖಾಸಗಿ ಶಾಲೆಯನ್ನು ಸಿಗುವ ಸವಲತ್ತುಗಳನ್ನು ನೀಡಲು ಉದ್ದೇಶಿಸಲಾಗಿದೆ. ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಅನುಕೂಲವಾಗಬೇಕು. ಆದ್ದರಿಂದ ನಮ್ಮ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಉದ್ದೇಶಿಸಲಾಗಿದೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಎಚ್ ಸಿ ಅಶೋಕ್, ಉಪಾಧ್ಯಕ್ಷೆ ಸುಜಾತ ಹಾಗೂ ಸರ್ವ ಸದಸ್ಯರು, ಶಿಕ್ಷಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಈ ಶಾಲೆ ಪ್ರಾರಂಭ ಆಗಿದೆ.
National media ಮಾಗುಂಡಿಯೊಂದಿಗೆ ಬಿ ಆರ್ ನಾಗರಾಜಗೌಡ, ಬಾಳೆಹೊನ್ನೂರು.
ಅಂದಿನಿಂದ ಇಲ್ಲಿ ತನಕನೂ ಕೂಡ ಅತಿ ಹೆಚ್ಚು ಆ, ಮಕ್ಕಳ ದಾಖಲಾತಿಯನ್ನು ಹೊಂದಿರತಕ್ಕಂಥ ಶಾಲೆ ಇದಾಗಿದೆ. ಆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮ್ಮ ಶಾಲೆ ಪಿ ಎಂ ಶ್ರೀ ಶಾಲೆ ಅಂತೇಳಿ ತಾಲೂಕಿಗೆ ಒಂದು ಶಾಲೆ ಆಯ್ಕೆಯಾಗಿದೆ. ಆ, ಈ ಒಂದು ಪಿ ಎಂ ಶ್ರೀ ಶಾಲೆಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಆ, ಐದು ವರ್ಷಗಳಲ್ಲಿ ಶಾಲೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಶಾಲೆ ಆಯ್ಕೆಯಾಗಿದೆ. ಮತ್ತು ಈ ಶಾಲೆಗೆ ಮೂಲಭೂತ ಸೌಕರ್ಯಗಳೇನಿದೆ ಎಲ್ಲವನ್ನೂ ಕೂಡ ಒದಗಿಸಿಕೊಟ್ಟು ಆ, ಸುತ್ತಮುತ್ತಲಿನ ಶಾಲೆಗಳಿಗೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ತಕ್ಕಂಥ ಗುರಿಯನ್ನು ಈ ಈ- ಈ ಯೋಜನೆ ಹೊಂದಿದೆ. ಆ, ಅದಕ್ಕೋಸ್ಕರ ನಮಗೆ ಮೊದಲನೇ ಹಂತದಲ್ಲಿ ನಮ್ಮ ಶಾಲೆಗೆ ಒಂದು ಹದಿನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಮೊದಲನೇ ಹಂತದಲ್ಲಿ ಬಿಡುಗಡೆಯಾಗಿದೆ. ಅದರಲ್ಲಿ ನಮ್ಮ ನಮಗೆ ಈಗ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗಳನ್ನು ಪ್ರಾರಂಭ ಮಾಡಲಿಕ್ಕೆ ಉದ್ದೇಶ ಇದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಲ್ ಕೆ ಜಿ ತರಗತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಒಬ್ಬರು ಶಿಕ್ಷಕರು ಮತ್ತು ಆಯಾರವರನ್ನು ಕೂಡ ನಾವೀಗ ಆಗಲೇ ನೇಮಕ ಮಾಡಿಕೊಂಡು ತರಗತಿಯನ್ನು ಪ್ರಾರಂಭಿಸ್ ಪ್ರಾರಂಭಿಸಿದ್ದೇವೆ. ಸುಮಾರು ಹದಿನೆಂಟು ಮಕ್ಕಳು ಎಲ್ ಕೆ ಜಿಗೆ ದಾಖಲಾತಿಯನ್ನು ಹೊಂದಿದ್ದಾರೆ. ಈಗ ಮುಂದಿನ ವರ್ಷದ ಇಪ್ಪತ್ತ್ಮೂರು ಇಪ್ಪತ್ತ್ ನಾಲ್ಕನೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯು ಕೆ ಜಿ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ, ಇದರ ಉದ್ದೇಶ ಅಂತ ಹೇಳಿದ್ರೆ, ನಾವು ಆ, ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಇಂಗ್ಲೀಷನ್ನು ಕಲಿಸ್ತಕ್ಕಂಥ ಉದ್ದೇಶ. ಅಂದರೆ ಕಾನ್ವೆಂಟ್ ವ್ಯಾಮೋಹವನ್ನು ಬಿಟ್ಟು ಸರ್ಕಾರಿ ಶಾಲೆಯಲ್ಲೂ ಕೂಡ ಎಲ್ಲ ರೀತಿಯ ಸೌಲಭ್ಯಗಳು ಸಿಗುತ್ತೆ. ಎಲ್ಲ ಆ, ಅನುಕೂಲತೆಗಳನ್ನು ಕೂಡ ಮಾಡಿಕೊಟ್ಟು ಆ, ಬಡ ಮತ್ತು ಕೂಲಿ ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗುವ ಉದ್ದೇಶವನ್ನು ಇದು ಹೊಂದಿದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಎಲ್ಲ ಶಿಕ್ಷಕರನ್ನು ಕೂಡ ಬಹಳಷ್ಟು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಆ, ನಮಗೆ ಅಗತ್ಯವಾಗಿ ನಮ್ಮ ಶಾಲೆಗೆ ಇನ್ನೂ ಆ, ಕೆಲವೊಂದು ಸೌಲಭ್ಯಗಳ ಅಗತ್ಯ ಇದೆ. ಆ, ಮೊದಲನೇದಾಗಿ ನಮಗೆ ಆ, ಶಾಲೆ ಕಾಂಪೌಂಡ್ನ ಅವಶ್ಯಕತೆ ಇದೆ. ಆ, ಜೊತೆಗೆ ನಮಗೆ ಇಲ್ಲಿ ಇಂಟರ್ಲಾಕ್ ಮತ್ತು ಒಂದು ಆರ್ಚಿನ ವ್ಯವಸ್ಥೆ ಇದೆ, ಆ, ಅಗತ್ಯವಾಗಿ ಬೇಕಾಗಿದೆ.
ಮತ್ತು ನಮಗೆ ಹೆಚ್ಚುವರಿ ಕೊಠಡಿಗಳ ಅಗತ್ಯತೆ ಇದೆ. ಕಾರಣ ಅಂತೇಳಿದ್ರೆ ಹೆಚ್ಚು ಮಕ್ಕಳನ್ನು ಹೊಂದಿರತಕ್ಕಂಥ ಶಾಲೆ ಮತ್ತು L K G U K G U K G ತರಗತಿಯನ್ನು ಪ್ರಾರಂಭಿಸೋದ್ರಿಂದ ಮತ್ತು ಆಂಗ್ಲ ಮಾಧ್ಯಮ ಮತ್ತು ಕನ್ನಡ ಮಾಧ್ಯಮ ಎರಡೂ ತರಗತಿಗಳನ್ನು ಹೊಂದಿರೋದ್ರಿಂದ ನಮಗೆ ಹೆಚ್ಚುವರಿ ಕೊಠಡಿಗಳ ಅವಶ್ಯಕತೆ ಇರೋದ್ರಿಂದ ಆ, ನಮಗೆ ಆದಷ್ಟು ಸರ್ಕಾರ ಮತ್ತು ಅಥವಾ ದಾನಿಗಳು ಯಾರಾದರೂ ಮುಂದೆ ಬಂದು ನಮಗೆ ಹೆಚ್ಚುವರಿ ಕೊಠಡಿ ಮತ್ತು ಕಾಂಪೌಂಡ್ ವ್ಯವಸ್ಥೆ ಹಾಗೂ ಇಲ್ಲಿ ಇಂಟರ್ಲಾಕ್ ವ್ಯವಸ್ಥೆ ಮತ್ತು ಆರ್ಚ್ ಅಂದರೆ ಆಡಿಟೋರಿಯಂ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಇಡೀ ತಾಲೂಕಿನಲ್ಲೇ ಒಂದು ಮಾದರಿ ಶಾಲೆಯಾಗಿ ಹೊರಹೊಮ್ಮಲಿಕ್ಕೆ ಮತ್ತು ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಕಾನ್ವೆಂಟಿಗಿನ್ನ ಯಾವುದಕ್ಕೂ ಕೂಡ ಮಾಗುಂಡಿ ಶಾಲೆ ಕಡಿಮೆ ಇಲ್ಲ ಅನ್ನುವಂತೆ ಇಡೀ ಜಿಲ್ಲೆಯಲ್ಲೇ ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ತಕ್ಕಂಥ ಉದ್ದೇಶವನ್ನು ಇಲ್ಲಿನ ಆ, ಊರಿನ ಪ್ರಮುಖರು ಹಾಗೂ ಎಸ್ ಡಿ ಎಂ ಸಿ ಅವರು ಹಾಗೂ ಇಲ್ಲಿನ ಸಮಸ್ತ ಗ ಮಕ್ಕಳ ಪೋಷಕರು ಹಾಗೂ ಶಿಕ್ಷಕರಿಂದ ಎಲ್ಲರೂ ಕೂಡ ನಾವು ಹೆಚ್ಚೆಚ್ಚು ಶ್ರಮವಹಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಆ, ನಾವು ಆ, ಸಿದ್ಧರಿದ್ದೇವೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು S D M C meeting ಮಾಡ್ತೀರಿ. ಇವತ್ತು ಆ ಎಸ್ ಡಿ ಎಮ್ ಸಿ ಮೀಟಿಂಗಲ್ಲಿ ಏನೆಲ್ಲ ಪ್ರಸ್ತಾವನೆ ಮಾಡ್ತೀರಿ, ಅವ್ರ ಹತ್ರ ಏನೇನೆಲ್ಲ ಮಾತಾಡ್ತೀರಿ ಸರ್?
ನಾವು ಇವತ್ತು ಎಸ್ ಡಿ ಎಮ್ ಸಿ ಸಭೆಯನ್ನು ಕರೆದಿದ್ದ ಉದ್ದೇಶ, ಇವತ್ತು ಎಸ್ ಡಿ ಎಮ್ ಸಿ ಒಂದು ತರಬೇತಿನೂ ಕೂಡ ಇತ್ತು. ಅಂದರೆ ಅವರ ಜವಾಬ್ದಾರಿ ಮತ್ತು ಕರ್ತವ್ಯಗಳ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಆಮೇಲೆ ದಾಖಲಾತಿಯನ್ನು ಹೆಚ್ಚಿಸ್ತಕ್ಕಂಥದ್ದು, ಜೊತೆಗೆ ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆಗೆ ಕರೆತರ್ತಕ್ಕಂಥದ್ದು, ಮತ್ತು ಅವರು ಹೆಚ್ಚೆಚ್ಚು ನಮ್ಮ ಶಾಲೆಗೆ ಶಾಲೆಯನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಆ, ಹೆಚ್ಚಿನದಾಗಿ ಶ್ರಮವಹಿಸ್ತಕ್ಕಂಥದ್ದು, ಆ, ಜೊತೆಗೆ ದಾನಿಗಳಿಂದ ಈ ಶಾಲೆಗೆ ದೇಣಿಗೆಯನ್ನು ಕೊಡಿಸಿ ಆ, ನಮ್ಮ ಶಾಲೆಗೆ ಇನ್ನೂ ಅಗತ್ಯ ಅವಶ್ಯಕ ಇರತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚು ಗಮನ ಕೊಡಲಿಕ್ಕೆ ಅವರಿಗೆ ನಾವು ಮ- ಮನವರಿಕೆ ಮಾಡೋದು. ಜೊತೆಗೆ ಆ, ನಾವು ಈ ವರ್ಷ ಈಗ ಮ- ಸ ಏಳನೇ ತರಗತಿ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಜೊತೆಗೆ ಒಂದು ಶಾರದಾ ಪೂಜೆಯನ್ನು ಮಾಡಲಿಕ್ಕೂ ಕೂಡ ನಾವು ಅವ್ರ ಜೊತೆ ಪ್ರಸ್ತಾಪ ಮಾಡೋದು. ಆ, ಜೊತೆಗೆ ನಾವು ಎಲ್ ಕೆ ಜಿ ಮಕ್ಕಳ ಪೋಷಕರ ಸಭೆಯನ್ನು ಕೂಡ ಇವತ್ತು ಆಯೋಜನೆ ಆಯೋಜನೆ ಮಾಡಿಕೊಂಡಿದ್ದು, ಆ ಪೋಷಕರು ಕೂಡ ತುಂಬ ಖುಷಿ ಖುಷಿಯಿಂದ ಆ, ತಮ್ಮ ಮಕ್ಕಳ ಒಂದು ಪ್ರಗತಿಯ ಬಗ್ಗೆ, ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಅವರು ತುಂಬ ಖುಷಿಯಿಂದ ಹಂಚಿಕೊಂಡ್ರು. ನಮ್ಮ ಮಕ್ಕಳು ಈಗ ಇನ್ನು ಮೂರು ತಿಂಗಳೇ ಆಗಿದೆ ಬಂದು, ಆದರೆ ತುಂಬ ಆ, ಚುರುಕಾಗಿದ್ದಾರೆ. ಆ, ಕೆಲವೊಂದು ವಿಷಯಗಳ ಬಗ್ಗೆ ಆಸಕ್ತಿಯಿಂದ ಕಲಿಸಿದ್ದಾರೆ, ಆಕ್ಟಿವ್ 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 ಆಗಿದ್ದಾರೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರು ಮುಂದೆನೂ ಕೂಡ ನಾವು ಜೊತೆಗೆ ನಮ್ಮ ಅಕ್ಕಪಕ್ಕದ ಮಕ್ಕಳನ್ನು ಕೂಡ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗೆ ದಾಖಲು ಮಾಡಲಿಕ್ಕೆ ನಾವು ಕೂಡ ಶ್ರಮವಹಿಸ್ತೇವೆ. ಸರ್ಕಾರಿ ಶಾಲೆ ಮುಂದೆ ಬರಬೇಕು, ಅದಕ್ಕೋಸ್ಕರ ನಾವು ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ, ಧೈರ್ಯವನ್ನು ಕೂಡ ಅವರು ತುಂಬಿದ್ದಾರೆ. ಆ, ಇದಕ್ಕೆ ನಾನು ಅವರಿಗೆ, ಪೋಷಕರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಶಿಕ್ಷಕರವೃಂದದ ಪರವಾಗಿ, ನಾನು ಎಸ್ ಡಿ ಎಂ ಸಿ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಈಗ ಎಲ್ ಕೆ ಜಿ ಮತ್ತು ಯು ಕೆ ಜಿ ಈಗ ಶುರು ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಈಗ ಈ ವರ್ಷ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ಪಿ ಎಂ ಶ್ರೀ ಶಾಲಾ ಯೋಜನೆಯಲ್ಲಿ ಈ ವರ್ಷ ಪ್ರಾರಂಭ ಮಾಡಲಿಕ್ಕೆ ಅನುದಾನ ಬಿಡುಗಡೆಯಾಗಿತ್ತು. ಆದರೆ ಸ್ವಲ್ಪ ವಿಳಂಬ ಆಗಿದ್ದರಿಂದ ನಾವು ಈ ವರ್ಷ U K L K G ತರಗತಿಯನ್ನು ಮಾತ್ರ ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ನಮಗೆ ಸ್ವಲ್ಪ ಮಕ್ಕಳು ಬೇರೆ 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 ಕಡೆ ಶಾಲೆಯಲ್ಲಿ ದಾಖಲಾಗಿದ್ದರಿಂದ ನಮಗೆ ಸ್ವಲ್ಪ ದಾಖಲಾತಿ ಕಡಿಮೆ ಆಯಿತು. ಆದರೂ ಕೂಡ ಕೊನೆಯ ಮೂರು ತಿಂಗಳಲ್ಲಿ ನಾವು ಜನವರಿಯಿಂದ ನಾವು ಎಲ್ ಕೆ ಜಿ ಸ್ಟಾರ್ಟ್ ಮಾಡಿದ್ದೇವೆ. ಆದರೂ ಕೂಡ ಹದಿನೆಂಟು ಮಕ್ಕಳು ನಮಗೆ ದಾಖಲಾಗಿದ್ದಾರೆ. ಆ ಮಕ್ಕಳು ನೋಡಿದ್ರೆ ನಮಗೆ ಖುಷಿ ಅನಿಸುತ್ತೆ. ಆ ಶಿಕ್ಷಕರು ಕೂಡ ತುಂಬ ಖುಷಿ ಪಡ್ತಾರೆ. ಆ ಮಕ್ಕಳು ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ಇದಕ್ಕೂ ನಮ್ಮ ಎಸ್ ಡಿ ಎಮ್ ಸಿ ಮತ್ತು ಇಡೀ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಈ ಶಾಲೆಯಲ್ಲಿ ಎಷ್ಟು ಮಕ್ಕಳು ಓದ್ತಾ ಇದ್ದಾರೆ ಸರ್?
ನಮ್ಮ ಶಾಲೆಯಲ್ಲಿ ಇನ್ನೂರ ಒಂದು ಮಕ್ಕಳು ಈ ವರ್ಷ ದಾಖಲಾಗಿದ್ದಾರೆ. ಅಷ್ಟು ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ.
ಈಗ ಈ ಶಾಲೆಗೆ ಮೊದಲನೇದಾಗಿ ಏನು ಕೆಲಸ ಮಾಡಬೇಕು ಅಂತಿದ್ದೀರಿ ಈಗ ಬಂದಿರೋ ಅನುದಾನದಲ್ಲಿ?
ನಾವು ಈಗ ನಮ್ಮ ಇಲಾಖೆಯಿಂದ ಬಿಡುಗಡೆ ಆಗಿರ್ತಕ್ಕಂಥದ್ದು ಕೆಲವೊಂದು ಕಾಂಪೊನೆಂಟ್ ವೈಸ್ ಅವರು ಅಮೌಂಟನ್ನು ರಿಲೀಸ್ ಮಾಡಿದ್ದಾರೆ. ಮೊದಲನೇದಾಗಿ C W S N toilet ಮಾಡಲಿಕ್ಕೆ ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ. ಅದ್ರ ಜೊತೆಗೆ ಕುಡಿಯುವ ನೀರು, ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಎರಡು ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಮತ್ತು ಎರಡು ಲಕ್ಷ ರೂಪಾಯಿ ಮೈನರ್ ರಿಪೇರಿಗೋಸ್ಕರ ಬಿಡುಗಡೆ ಆಗಿದೆ. ನಂತರ ಮತ್ತು ಬಾಲವಾಟಿಗೆ ಎಲ್ ಕೆ ಜಿ ಮಕ್ಕಳಿಗೆ ಆಟಿಕೆ ಸಾಮಾನು ಹೊರಗಡೆ ಹೊರಾಂಗಣ ಕ್ರೀಡಾಂಗಣವನ್ನು ಮಾಡಲಿಕ್ಕೋಸ್ಕರ ಅದಕ್ಕೋಸ್ಕರ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ. ಹಾಗಾಗಿ ಮತ್ತು ಕಲಿಕೋಪಕರಣಗಳಿಗೆ, ಮಕ್ಕಳ ಎಲ್ ಕೆ ಜಿ ಮಕ್ಕಳಿಗೆ ಫರ್ನಿಚರ್ಗೆ, ಒಂದರಿಂದ ಐದು ಪ ಕಲಿಕೋಪಕರಣ ಮತ್ತು ಪಾಠೋಪಕರಣಗಳಿಗೆ, ಮತ್ತು ಡಸ್ಟ್ಬಿನ್ನು, ಈ ಈ ಥರದಕ್ಕೆಲ್ಲ ಯೋಜನೆಗಳಿಗೆ ಒಂದು ಹಣ ಬಿಡುಗಡೆ ಆಗಿದೆ. ಅದನ್ನು ನಾವು ಹಂತ ಹಂತವಾಗಿ ವ್ಯವಸ್ಥಿತವಾಗಿ ಅದಕ್ಕೆ ನಾವು ಬಳಸ್ಕೊಂಡು ಅದನ್ನು ಸದುಪಯೋಗ ಮಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನಿಸ್ತಾ ಇದ್ದೇವೆ. ನಾವು ಇದ್ರ ಜೊತೆಯಲ್ಲಿ ಪಿ ಎಂ ಶ್ರೀ ಶಾಲಾ ಯೋಜನೆಯಲ್ಲಿ ಮಕ್ಕಳಿಗೆ ಸಿರಿಧಾನ್ಯವನ್ನು ಪರಿಚಯ ಮಾಡ್ತಕ್ಕಂಥದ್ದು, ಜೊತೆಗೆ ಸಿರಿಧಾನ್ಯವನ್ನು ಬಳಕೆ ಮಾಡತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವೀಗ ಮ ಬಿಸಿ ಊಟದ ಜೊತೆಯಲ್ಲಿ ಮಕ್ಕಳಿಗೆ ರಾಗಿ ಬಿಸ್ಕೆಟ್ ಮತ್ತು ಸಜ್ಜೆ ಬಿಸ್ಕೆಟ್ ಮತ್ತು ನವಣೆ ಬಿಸ್ಕೆಟ್ಸ್, ನಂತರ ರಸ್ಕ್ ಮತ್ತು ಮಿಲೆಟ್ ರೋಟಿಯನ್ನು ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಮಕ್ಕಳು ಖುಷಿ ಖುಷಿಯಾಗಿ ಅದನ್ನು ತಿಂತಾ ಇದ್ದಾರೆ. ಅದರಿಂದ ನಮಗೂ ಖುಷಿ ಆಗ್ತಾ ಇದೆ. ಇಲಾಖೆ ಈ ಯೋಜನೆಯನ್ನು ಮಾಡೋದ್ರಿಂದ ಇಲಾಖೆಯೂ ಕೂಡ ತುಂಬ ಖುಷಿ ಅನಿಸುತ್ತೆ. ನಾವು ಇಲಾಖೆಗೆ ತುಂಬ ಆಭಾರಿಯಾಗಿದ್ದೇವೆ. ಆದರೆ ಮಕ್ಕಳು ಇನ್ನೂ ಹೆಚ್ಚು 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 ಅಂದರೆ ನಿರ ಗೈರು ಹಾಜರಾಗದೆ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡ್ಕೊ ಮಾಡ್ಕೊಳ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಶಾಲೆಯಲ್ಲಿ ಎಷ್ಟು ಶಿಕ್ಷಕರಿದ್ದಾರೆ ಸರ್?
ನಾವು ನಮ್ಮಲ್ಲಿ ಶಿಕ್ಷಕರ ಕೊರತೆ ಸ್ವಲ್ಪ ಇದೆ. ನಾವು ಈ ಸರಿ ಐದು ಜನ ಶಿಕ್ಷಕರಿದ್ದೇವೆ. ಮುಖ್ಯ ಶಿಕ್ಷಕರ ಹುದ್ದೆನೂ ಕೂಡ ಖಾಲಿ ಇದೆ. ಪ್ರಭಾರಿ ಶಿಕ್ಷಕರ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆಮೇಲೆ ಅತಿಥಿ ಶಿಕ್ಷಕರನ್ನ ಇಬ್ಬರು ಅತಿಥಿ ಶಿಕ್ಷಕರನ್ನ ಕೊಟ್ಟಿದ್ದಾರೆ. ನಮಗೆ ಇನ್ನೂ ಕೂಡ ಶಿಕ್ಷಕರ ಕೊರತೆ ಇದೆ. ಆದ್ದರಿಂದ ಶಿಕ್ಷಕರ ಕೊರತೆಯನ್ನು ನೀಗಿಸುವ ಪ್ರಯತ್ನವನ್ನು ಇಲಾಖೆ ಮತ್ತು ಸಮುದಾಯ ಸ್ವಲ್ಪ ಜಾಗೃತಿಗೊಂಡು ಮಾಡಬೇಕು ಅಂತ ನಾನು ಸಮುದಾಯ ಮತ್ತು ಇಲಾಖೆಯವರಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾವು ಹಿಂದೆ ಒಂದು ವಲಯ ಮಟ್ಟದ ಕ್ರೀಡಾಕೂಟವನ್ನು ಮಾಡಿದ್ವು. ಗಡಿಗೇಶ್ವರ ಮತ್ತು ಕರ್ಕೇಶ್ವರ ಮೂರು ವಲಯ ಮಟ್ಟ ಸೇರಿಕೊಂಡು ಒಂದು ನಮ್ಮಲ್ಲಿ ವಲಯ ಮಟ್ಟದ ಕ್ರೀಡಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದು. ಆ ಕ್ರೀಡಾಕೂಟಕ್ಕೆ ಆ ಮಾಗುಂಡಿಯ ಸಮಸ್ತ ಗ್ರಾಮದ ಬಂಧುಗಳು ತುಂಬ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟರು. ದಾನ ದೇಣಿಗೆಯನ್ನು ಕೊಟ್ಟು ತುಂಬ ಯಶಸ್ವಿಯಾಗಿ ಆ ಕ್ರೀಡಾಕೂಟವನ್ನು ನಡೆಸ್ಕೊಡ್ಲಿಕ್ಕೆ ಎಲ್ಲರೂ ಕೂಡ ಕಾರಣೀಕರ್ತರಾದರು.
ಆ, ಜೊತೆಗೆ ಇನ್ನೂ ಕೂಡ ಸರ್ಕಾರಿ ಶಾಲೆಯನ್ನು ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಆ ದಾನಿಗಳು ಮುಂದೆ ಬರಬೇಕು. ಯಾಕೆಂದರೆ ಇಲ್ಲಿ ಕಲಿತಕ್ಕಂಥ ಮಕ್ಕಳು ಬಡ ಮತ್ತು ಕೂಲಿ ಕಾರ್ಮಿಕರ ಮಕ್ಕಳಾಗಿದ್ದರಿಂದ ಆ, ನೀವು ಕೊಡ್ತಕ್ಕಂಥ ಸ್ವಲ್ಪ ಸಹಾಯ ಆ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮತ್ತು ಮಾಗುಂಡಿ ಶಾಲೆಯ ಆ ಹೆಸರು ಕೂಡ ಅಭಿವೃದ್ಧಿಯನ್ನು ಹೊಂದಕ್ಕೆ ಸಾಧ್ಯ ಆಗುತ್ತೆ. ಮಾಗುಂಡಿಯ ಒಂದು ಶಾಲೆಯ ಅಭಿವೃದ್ಧಿಯನ್ನು ಹೊಂದಿದರೆ, ಮಾಗುಂಡಿ ಶಾಲೆಯ ಹೆಸರನ್ನು ಗಳಿಸಿದರೆ ಆ ಸಂಪೂರ್ಣ ಹೆಸರು ಮತ್ತು ಪೋಷಕರು, ಸಮಸ್ತ ಗ್ರಾಮದ ಮಾಗುಂಡಿ ಗ್ರಾಮದ ಬಂಧುಗಳಿಗೆ ಎಲ್ಲರಿಗೂ ಕೂಡ ಸಲ್ತದೆ ಅಂತ ನಾನು ಇಷ್ಟಪಡ್ತೇನೆ. ಹಾಗೆ ಹೆಚ್ಚು ಹೆಚ್ಚು ದಾನಿಗಳು ಮುಂದೆ ಬಂದು ಆ, ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ದಾ ದೇಣಿಗೆಯನ್ನು ಕೊಟ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾನು ಕೈ ಮುಗಿದು ನಮ್ಮ ಶಾಲೆ ಎಸ್ ಡಿ ಎಂ ಸಿ ಪರವಾಗಿ ಮತ್ತು ಶಿಕ್ಷಕ ವೃಂದ ಮತ್ತು ಮಕ್ಕಳ ಪರವಾಗಿ ನಾನು ಕೇಳ್ಕೊಳ್ತೇನೆ. ಆ, ನನ್ನ ಮ- ಮತ್ತೆ ಪೋಷಕರಲ್ಲಿ ಆ, ಮಾಗುಂಡಿಯ ಜನತೆ ಮತ್ತು ಸುತ್ತಮುತ್ತಿನ ಗ್ರಾಮದ ಆ, ಪೋಷಕರಲ್ಲಿ ನನ್ನದೊಂದು ವಿನಂತಿ.
ಹ್ಞೂ.
ಆ, ಈ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರೆ ನೀವು ಎಲ್ಲರೂ ಕೂಡ ಕೈ ಜೋಡಿಸಿದಾಗ ಮಾತ್ರ ಸರ್ಕಾರಿ ಶಾಲೆ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ನೀವು ಹೆಚ್ಚೆಚ್ಚು ಸರ್ಕಾರಿ ಶಾಲೆಗಳನ್ನು ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನು ದಾಖಲಿಸಿ ಸರ್ಕಾರಿ ಶಾಲೆ ಉಳಿಲಿಕ್ಕೆ ನೀವು ಕೂಡ ಕಾರಣೀಕರ್ತರಾಗಬೇಕು ಅಂತ ನಿಮ್ಮಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್ಕಾರಿ ಶಾಲೆಯಲ್ಲೂ ಕೂಡ ಉತ್ತಮ ಗುಣಮಟ್ಟದ ಶಿಕ್ಷಕರಿದ್ದಾರೆ. ನಂತರ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಎಲ್ಲರೂ ಕೂಡ ಅವಿರತ ಶ್ರಮಿಸ್ತಾರೆ. ಅದಕ್ಕೋಸ್ಕರ ಮತ್ತೆ ಇಲ್ಲೆಲ್ಲ ಬಂದಿರತಕ್ಕಂಥವ್ರು ಸಿ ಇ ಟಿ ಮತ್ತು ಟಿ ಇ ಟಿ ಬರೆದು ಬಂದಿರತಕ್ಕಂಥ ಶಿಕ್ಷಕರಿದ್ದಾರೆ. ಅದಕ್ಕೋಸ್ಕರ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ. ನೀವು ಕಾನ್ವೆಂಟ್ ವ್ಯಾಮ ವ್ಯಾಮೋಹಕ್ಕೆ ಒಳಗಾಗಿ ನಿಮ್ಮ ಮಕ್ಕಳನ್ನು ಎಲ್ಲೋ ದೂರದಲ್ಲಿ ಇರ್ತಕ್ಕಂತಹ ಕಾನ್ವೆಂಟಿಗೆ ಕಳಿಸೋದಕ್ಕಿಂತ ನಿಮ್ಮ ಕಣ್ಣೆದುರುಗಡೆ ಕಾಣ್ತಕ್ಕಂತಹ ಮಾಗುಂಡಿ ಸರ್ಕಾರಿ ಶಾಲೆ ಅಥವಾ ಅಕ್ಕಪಕ್ಕದ ಸರ್ಕಾರಿ ಶಾಲೆ ಯಾವುದೇ ಇರಲಿ, ಆ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲಿಸಿ ಸರ್ಕಾರಿ ಶಾಲೆನ ಉಳಿಸಲಿಕ್ಕೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.